Pujari stories YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಜ್ಜಿ ಪುಣ್ಯತಿಥಿಗೆ 20,000 ಜನಕ್ಕೆ ಊಟ ಹಾಕಿದ Bhikshuka. ಎಸ್ ಹೌದು, ಹಾಗಾದರೆ ಆ Bhikshuka ಯಾವ ರೀತಿ ಊಟ ಹಾಕಿದ್ದಾರೆ ಎಂಬುದನ್ನು ನಾವು ಇವಾಗ ನೋಡೋಣ. 20,000 ಜನಕ್ಕೆ ಊಟ ಹಾಕಿಸಿದ್ದಾರೆ Bhikshuka. 1.25 ಕೋಟಿ ರೂಪಾಯಿ ಖರ್ಚು ಮಾಡಿ ಅದು ಭರ್ಜರಿಯಾದ ಸಮಾರಂಭವಾಗಿದೆ. ಹಾಗಾದರೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವ ಕೆಲವೊಂದು ವಿಲಕ್ಷಣ ಸುದ್ದಿಗಳು ನಮ್ಮನ್ನು ಬಾಯಿ ಮೇಲೆ ಬೆರಳಿಡುವಂತೆ ಮಾಡುತ್ತವೆ. ಇದೀಗ ಅಂಥದ್ದೇ ಒಂದು ಸುದ್ದಿ viral ಆಗಿದ್ದು, pakistan ದ Bhikshuka ಕುಟುಂಬವೊಂದು ತಮ್ಮ ಅಜ್ಜಿಯ ಪುಣ್ಯತಿಥಿಯ ಸಲುವಾಗಿ ಬರೋಬ್ಬರಿ 1.25 ಕೋಟಿ ರೂಪಾಯಿ ಪಾಕಿಸ್ತಾನಿ ರೂಪಾಯಿ ಹಣ ಖರ್ಚು ಮಾಡಿದ್ದಾರೆ. ಅದಕ್ಕೆ 20,000 ಮಂದಿಗೆ ಔತಣಕೂಟವನ್ನು ಏರ್ಪಡಿಸಿದ್ದಾರೆ. pakistan ದ ಆರ್ಥಿಕ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಎಂಬುದು ಎಲ್ಲರಿಗೂ ತಿಳಿದಿದೆ. ಲೂಟಿಕೋರರ ದೇಶವು ಹಲವು ಬಾರಿ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಅಥವಾ ಇತರೆ ದೇಶಗಳ ಬಳಿ ಕೈ ಚಾಚುವುದು ಸರ್ವೇ ಸಾಮಾನ್ಯವಾಗಿ ಕಂಡುಬರುತ್ತದೆ. ಇಲ್ಲೊಬ್ಬ Bhikshuka ಕುಟುಂಬವು ತಾವು ಭಿಕ್ಷೆ ಬೇಡಿ ಸಂಪಾದಿಸಿದ ಹಣದಲ್ಲಿಯೇ ಬರೋಬ್ಬರಿ 20,000 ಮಂದಿಗೆ ಔತಣಕೂಟವನ್ನು ಏರ್ಪಡಿಸಿದೆ. ಹೌದು, ಅಜ್ಜಿಯ ಪುಣ್ಯತಿಥಿಯ ಸಲುವಾಗಿ Bhikshuka ಕುಟುಂಬ 1.25 ಕೋಟಿ ರೂಪಾಯಿ ಖರ್ಚು ಮಾಡಿ ಊರ ಮಂದಿಗೆ ಔತಣಕೂಟವನ್ನು ಏರ್ಪಡಿಸಿದ್ದು, ಈ ಕುರಿತು ಸುದ್ದಿ ಇದೀಗ ಸಖತ್ viral ಆಗಿದೆ. ಈ ಘಟನೆ pakistan ದಲ್ಲಿ ನಡೆದಿದ್ದು, ಇಲ್ಲಿನ ಗುಜ್ರನ್ವಾಲಾದಲ್ಲಿ Bhikshuka ಕುಟುಂಬವೊಂದು 1.25 ಕೋಟಿ ರೂಪಾಯಿ ಪಾಕಿಸ್ತಾನಿ ರೂಪಾಯಿ ಖರ್ಚು ಮಾಡಿ ಬರೋಬ್ಬರಿ 20,000 ಮಂದಿಗೆ ಹಬ್ಬದೂಟವನ್ನು ಏರ್ಪಡಿಸಿದೆ. ಹಾಗಾದರೆ ಆ ವಿಡಿಯೋ ಈಗ ಫುಲ್ viral ಆಗಿದೆ. ಹಾಗಾದರೆ ಈಗ ಮುಂದುವರೆದು ಮಾತನಾಡುವುದಾದರೆ, ಭಿಕ್ಷುಕರು ಅಂದರೆ ತಿನ್ನಲು ಗತಿ ಇಲ್ಲದ, ಕೈಯಲ್ಲಿ ಬಿಡುಗಾಸು ಇಲ್ಲದ, ಉಳಿದುಕೊಳ್ಳಲು ಒಂದು ಸ್ವಂತ ಸೂರು ಇಲ್ಲದೆ ಜನರ ಮುಂದೆ ಕೈಚಾಚುವ ವ್ಯಕ್ತಿಗಳು. ಅಜ್ಜಿಯ ಮರಣದ 40ನೇ ದಿನದ ಪುಣ್ಯತಿಥಿಯ ಅಂಗವಾಗಿ ಈ ಕುಟುಂಬ ಊರ ಮಂದಿಗೆ ಭರ್ಜರಿಯಾದ ಊಟವನ್ನು ಉಣಬಡಿಸಿದೆ. ವರದಿಗಳ ಪ್ರಕಾರ ಈ ಸಮಾರಂಭವು ಗುಜ್ರಾನ್ವಾಲಾದಲ್ಲಿನ ರಾವ್ಲಿ ರೈಲ್ವೆ ನಿಲ್ದಾಣದ ಬಳಿ ನಡೆದಿದ್ದು, ಬರೋಬ್ಬರಿ 20,000 ಜನರಿಗೆ ಭೋಜನದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಜೊತೆಗೆ ಅತಿಥಿಗಳು ಹೋಗಿ ಬರಲು ಸುಮಾರು 2,000 ವಾಹನಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. Bhikshuka ಕುಟುಂಬ ಅಜ್ಜಿಯ ಪುಣ್ಯತಿಥಿಗೆ ಹಬ್ಬದ ಮೆನುವನ್ನು ಸಿದ್ಧಪಡಿಸಿತ್ತು. pakistan ದ ಸಾಂಪ್ರದಾಯಿಕ ತಿನಿಸುಗಳಾದ ಸಿರಿಪಾಯ, ಮರುಬ್, ನಾನ್, ಮಟರ್, ಗಂಜ್ ಸೇರಿದಂತೆ ಹಲವಾರು ಖಾದ್ಯ ವಸ್ತುಗಳನ್ನು ತಯಾರಿಸಿದರು. ಜೊತೆಗೆ ಹಬ್ಬದೂಟಕ್ಕೆ ಸುಮಾರು 250 ಮೇಕೆಗಳನ್ನು ಕಡಿಯಲಾಗಿತ್ತು. ಭಿಕ್ಷೆ ಬೇಡುತ್ತಾ ಜೀವನ ಸಾಗಿಸುತ್ತಿದ್ದ ಈ ಕುಟುಂಬ ಇಷ್ಟು ದೊಡ್ಡ ಔತಣಕೂಟವನ್ನು ಏರ್ಪಡಿಸಿದ್ದನ್ನು ಕಂಡು ಎಲ್ಲರೂ ಶಾಕ್ ಆಗಿದ್ದಾರೆ. ಈ ಕುರಿತ ವಿಡಿಯೋವನ್ನು 365 news deck news.pk ಹೆಸರಿನ ಎಕ್ಸ್ ಖಾತೆಯಲ್ಲಿ ಹಂಚಿಕೊಳ್ಳಲಾಗಿದೆ. viral ಆಗುತ್ತಿರುವ ವಿಡಿಯೋದಲ್ಲಿ ಅಜ್ಜಿಯ ಪುಣ್ಯತಿಥಿಯ ಸಲುವಾಗಿ ಪಾಕಿಸ್ತಾನದ Bhikshuka ಕುಟುಂಬ 20,000 ಜನಕ್ಕೆ ಭರ್ಜರಿ ಭೋಜನ ತಯಾರಿಸುತ್ತಿರುವ ದೃಶ್ಯವನ್ನು ನೀವು ಸಹ ಕಾಣಬಹುದು. ಈ ದೃಶ್ಯವನ್ನು ಕಂಡು ಎಲ್ಲ ಭಿಕ್ಷುಕರಿಗೆ ಇಷ್ಟೆಲ್ಲ ಖರ್ಚು ಮಾಡಿ ಹಬ್ಬದೂಟವನ್ನು ಏರ್ಪಡಿಸಲು ಸಾಧ್ಯವೇ ಎಂದು ನೆಟ್ಟಿಗರು ಆಶ್ಚರ್ಯ ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಈ ಘಟನೆ ಮಾತ್ರ ಸತ್ಯವಾಗಿದೆ. ಇಂತಹ ಬಡ ಪಾಕಿಸ್ತಾನದಲ್ಲಿ ಭಿಕ್ಷುಕನು ಕೋಟ್ಯಾಧಿಪತಿ ಎಂದು ತಿಳಿದಿದೆ. ನೀವು ಆಶ್ಚರ್ಯ ಪಡುತ್ತೀರಿ. ಅಷ್ಟೇ ಅಲ್ಲ, ಆ Bhikshuka 20,000 ಜನಕ್ಕೆ ಯಾವ ಕೋಟ್ಯಾಧಿಪತಿಯೂ ಕೊಡದಂತಹ ರಾಜ ಔತಣವನ್ನು ನೀಡಿದ್ದಾನೆ. ಅದಕ್ಕಾಗಿ Bhikshuka ಬರೋಬ್ಬರಿ 1.25 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾನೆ. ವಾಸ್ತವವಾಗಿ ಈ ಸಂಪೂರ್ಣ ಪ್ರಕರಣವು ಪಾಕಿಸ್ತಾನದ ಗುಜ್ರಾವಾಲಾ ಪ್ರದೇಶದಲ್ಲಿ ನಡೆದಿದ್ದು, ಅಲ್ಲಿ Bhikshuka ಕುಟುಂಬವು ನೀಡಿದ ರಾಜಮನೆತನದ ಹಬ್ಬವು ಪ್ರಪಂಚದಾದ್ಯಂತ ಭಾರಿ ಚರ್ಚೆಯ ವಿಷಯವಾಗಿದೆ. ಅಚ್ಚರಿಯ ವಿಷಯವೇನೆಂದರೆ ಅದು ಮದುವೆ ಅಥವಾ ಹುಟ್ಟುಹಬ್ಬದ ಸಮಾರಂಭವಲ್ಲ, ಮನೆಯ ಮುದುಕಿಯ ಸಾವಿನ ನಂತರ ನೀಡಿದ ತಿಥಿ ಕಾರ್ಯಕ್ರಮದಲ್ಲಿ. ಎಸ್ ಹೌದು, ಭಿಕ್ಷಾಟನೆಯಿಂದ ನಿಜವಾಗಿಯೂ ಇಷ್ಟೊಂದು ಪ್ರಯೋಜನವಾ? ಎಸ್, ಇದರ ಹಲವು ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ viral ಆಗುತ್ತಿವೆ. ಭಿಕ್ಷಾಟನೆಯಿಂದ ನಿಜವಾಗಿಯೂ ಇಷ್ಟೊಂದು ಪ್ರಯೋಜನವಿದೆಯೇ ಎಂದು ಸ್ವತಃ ಪಾಕಿಸ್ತಾನಿಗಳು ಸಹ ಚಿಂತಾಜನಕರಾಗಿದ್ದಾರೆ. ಮಾಧ್ಯಮ ವರದಿಗಳ ಪ್ರಕಾರ ಈ Bhikshuka ಕುಟುಂಬವು ಗುಜ್ರಾನ್ವಾಲಾದ ರಾವಲು ರೈಲು ನಿಲ್ದಾಣದ ಬಳಿ ವಾಸಿಸುತ್ತಿದೆ. ಅವರ ಅಜ್ಜಿಯ ಮರಣದ ನಂತರ ಅವರ 40ನೇ ದಿನದಂದು ಈ ಹಬ್ಬವನ್ನು ನಡೆಸಿದರು. ಇದಕ್ಕಾಗಿ ಅವನು ಪಾಕಿಸ್ತಾನದಲ್ಲಿ Bhikshuka ಕುಟುಂಬವೊಂದು ಔತಣಕೂಟವನ್ನು ಏರ್ಪಡಿಸಿದ ಬಗೆಯಾದ ವಿಡಿಯೋವಾಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.